ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Those are watching our channel for the very first time, please do subscribe, share and turn on the bell icon to get notification first. ಒಂದು ಬಹಳ ಪ್ರಮುಖವಾದಂಥ ವಿಚಾರ ಇದೆ, ಅದನ್ನು ಹೇಳಲೇಬೇಕಾಗಿದೆ. ತುಂಬ ಜನ ಈ ಕಾಂಪಿಟೇಟಿವ್ ಎಕ್ಸಾಮ್ಸ್ ಆಸ್ಪಿರೆಂಟ್ಸ್ ಅಂತ ಏನಿರ್ತಾರೆ, ಪಾಪ ಅವರು ಕೆಲವೊಂದು ಎಕ್ಸಾಮ್ಸನ್ನು ಕ್ರ್ಯಾಕ್ ಮಾಡ್ಕೊಳ್ಳೇಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಸೊ ತಮ್ಮ ಮೂಲ ಸ್ಥಳವನ್ನು ಬಿಟ್ಟು ಸೊ ಬೇರೆ ಬೇರೆ ಕಡೆ ಎಲ್ಲ ಹೋಗಿ ಅಲ್ಲಿ ಸಾಕಷ್ಟು ಹಣವನ್ನು ವಿನಿಯೋಗ ಮಾಡಿ ಅಲ್ಲಿ ಸ್ಟೇ ಆಗೋದಿರ್ಬೋದು, ಕೆಲವೊಂದು ಚಾಲೆಂಜಸನ್ನು ಫೇಸ್ ಮಾಡಿ ಅಲ್ಲಿ ಕೋಚಿಂಗ್ಗೆ ಅಡ್ಮಿಷನ್ ಆಗಿರ್ತಕ್ಕಂಥ ಎಕ್ಸಾಂಪಲ್ಸು ನಿಮ್ಮ ಕಣ್ಮುಂದೆ ಸಾಕಷ್ಟಿದೆ ಈಗ. ಸೊ ಇಲ್ಲಿ ದಾವಣಗೆರೆಯಲ್ಲಿ SS care trust ಅಂತಕ್ಕಂಥ ಒಂದು ಸ್ಟಡಿ ಸೆಂಟರ್ ಇದೆ, ಅಥವಾ ಒಂದು ಕೋಚಿಂಗ್ ಸೆಂಟರ್. ಅದು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿಯನ್ನು ಕೊಡ್ತಕ್ಕಂಥ ಒಂದು ಸೆಂಟ್ರು. ಇವ್ರು ಏನು ಮಾಡಿದ್ದಾರೆ, ಎಲ್ಲಿಯೂ ಕೂಡ ಆ ಭಾಗದ ಅಭ್ಯರ್ಥಿಗಳು ಬೇರೆ ಕಡೆಗೆ ಹೋಗಬಾರ್ದು ಅಂತಕ್ಕಂಥ ಅಚಲವಾದ ಒಂದು ಉದ್ದೇಶವನ್ನು ಇಟ್ಕೊಂಡು ನಮ್ಮಲ್ಲೇ ಎಲ್ಲ ಅಭ್ಯರ್ಥಿಗಳಿಗೆ ಒಂದು ಉಚಿತವಾದ ಶಿಕ್ಷಣವನ್ನು ಕೊಡಬೇಕು ಆ್ಯಂಡ್ ಅಲಾಂಗ್ ವಿತ್ ವಸತಿ ಸೌಲಭ್ಯವನ್ನು ಕೂಡ ಉಚಿತವಾಗಿ ಕೊಡಬೇಕು, ಅಲ್ಲಿನ ಊಟ ಉಪಚಾರವನ್ನು ಕೂಡ ಉಚಿತವಾಗಿ ಅವರಿಗೆ ಮಾಡಬೇಕು ಅಂತಕ್ಕಂಥ ಒಂದಷ್ಟು ಉದ್ದೇಶವನ್ನು ಇಟ್ಕೊಂಡು ಈಗ ಅದನ್ನು ಆರಂಭ ಮಾಡ್ತಾ ಇದ್ದಾರೆ. ಈಗ ಆರಂಭದಲ್ಲಿ ಅದು I think ಒಂದಷ್ಟು ಡಿಸ್ಕಷನ್ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ವಿತಿನ್ ಫ್ಯೂ ಡೇಸ್ ಎಲ್ಲವೂ ಕ್ಲಿಯರ್ ಆಗುತ್ತೆ, ನಿಮಗೆ ಅಪ್ಡೇಟ್ ಸಿಗುತ್ತೆ ಆಗ. ಬಟ್ ಈಗ ಏನಿದೆ ಇದಕ್ಕೆ ಸಂಬಂಧಪಟ್ಟಾಗೆ ಎಲ್ಲವನ್ನು ಹೇಳ್ತೀನಿ. ಒಂದು 10 ನಿಮಿಷ ಟೈಮ್ ಇದ್ದರೆ ಈ ಒಂದು ವಿಡಿಯೋಗೆ ಸ್ಯಾಕ್ರಿಫೈಸ್ ಮಾಡಿ ಅಂತ ಹೇಳ್ತಾ ಸೊ let's begins. ನೋಡಿ, ಇಲ್ಲಿ ಫಸ್ಟ್ ಪ್ಯಾರಾಗ್ರಾಫಲ್ಲಿ ಸ್ಪರ್ಧಾತ್ಮಕ ಪರೀಕ್ಷಾರ್ಥಿಗಳಿಗೆ ತರಬೇತಿ ಕೇಂದ್ರ ಅಂತ ದಾವಣಗೆರೆ ಇರುತ್ತೆ ಇದು ತರಬೇತಿ ಕೇಂದ್ರ, ಕಾಂಪಿಟೇಟಿವ್ ಎಕ್ಸಾಮ್ ಆಸ್ಪಿರೆಂಟ್ಸ್ಗೆ ಇದು. ನೋಡಿ, ಇಲ್ಲಿ ಹೇಳ್ತಾರೆ, ಇಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಸಮರ್ಪಕವಾಗಿ ಫೇಸ್ ಮಾಡಲಿಕ್ಕೆ ಈ ಭಾಗದ ಅಭ್ಯರ್ಥಿಗಳನ್ನು ಅಣಿಗೊಳಿಸಲಾಗುವುದು ಅಂತ ಹೇಳ್ತಾ ಇದ್ದಾರೆ. ಈಗ ಸೊ ಒಂದು ಜಿಲ್ಲೆ ಅಭ್ಯರ್ಥಿಗಳು ಅಲ್ಲಿ ಯಾವುದೇ ರೀತಿಯ ಕೋಚಿಂಗ್ ಸೆಂಟರ್ಸ್ ಇಲ್ಲ ಅಂತ ಕಂಡು ಬಂದಾಗ ಅವ್ರು ಏನು ಮಾಡ್ತಾರೆ, ಸಹಜವಾಗಿ ಬೆಂಗಳೂರು ಕಡೆ ಹೋಗುವಂಥದ್ದು, ಹುಬ್ಳಿ, ಧಾರವಾಡ, ಹೈದರಾಬಾದು, ಚೆನ್ನೈ, ನವದೆಹಲಿ, ಹಿಂಗೆಲ್ಲ ಬೇರೆ ಬೇರೆ ಕಡೆ ಎಲ್ಲ ಅವರು ತುಂಬ ಸಿವಿಲ್ ಸರ್ವೀಸಸ್ ಎಕ್ಸಾಮಿನೇಷನ್ ಕ್ರ್ಯಾಕ್ ಮಾಡಬೇಕು ಅಂದರೆ ಪಾಪ ಅವರು ತುಂಬ ದೂರದವರೆಗೂ ಅವರು ಪ್ರಯಾಣವನ್ನು ಬೆಳೆಸಿರ್ತಾರೆ, ಹೇಗಾದರೂ ಮಾಡಿ ಎಕ್ಸಾಮ್ ಕ್ರ್ಯಾಕ್ ಮಾಡಬೇಕು ಅಂತ. ಸೊ ಇವೆಲ್ಲವನ್ನು ತಪ್ಪಿಸ್ಲಿಕ್ಕೆ ಏನು ಮಾಡಿದರೆ, ದಾವಣಗೆರೆಯಲ್ಲೇ ಈಗ ಫ್ರೀ ಆಫ್ ಕಾಸ್ಟಲ್ಲಿ ತರಬೇತಿಯನ್ನು ನೀಡಲಿಕ್ಕೆ ನಾವು ಇಲ್ಲಿ ಅಣಿಗೊಳಿಸಬೇಕು ಅಂತ SS care trust ಅಂತಕ್ಕಂಥ ಒಂದು ಕೋಚಿಂಗ್ ಸೆಂಟರ್ ಇದೆ, ಅದು ಇಲ್ಲಿ ಮುಂದಾಗಿರುವಂಥದ್ದು. ನೋಡೋಣ ಈಗ ಇನ್ನು ಯಾವೆಲ್ಲ ವಿಚಾರಗಳನ್ನು ಇವರು ಇಲ್ಲಿ ಹೇಳಿದ್ದಾರೆ, ಒಂದು ಕಡೆಯಿಂದ ಹೇಳ್ಬಿಡ್ತೀನಿ ನಾನು. ಸೊ ಸ್ಪರ್ಧಾತ್ಮಕ ಪರೀಕ್ಷಾರ್ಥಿಗಳಿಗೆ ತರಬೇತಿ ಹಾಗೂ ಅಧ್ಯಯನಕ್ಕೆ ಅಗತ್ಯವಿರುವ ಎಲ್ಲ ರೀತಿಯ ಮೂಲ ಸೌಲಭ್ಯವನ್ನು ಕಲ್ಪಿಸಲಿಕ್ಕೆ ಜಿಲ್ಲಾಡಳಿತ, that is very important, ಜಿಲ್ಲಾಡಳಿತ, ದಾವಣಗೆರೆ ವಿಶ್ವವಿದ್ಯಾಲಯ ಹಾಗೂ ಪ್ರತಿಷ್ಠಿತ ಕೋಚಿಂಗ್ ಕೇಂದ್ರವೊಂದರ ಸಹಯೋಗವನ್ನು ಪಡೆಯಲಾಗುತ್ತಿದೆ ಅಂತ. ಇಲ್ಲಿ ದೇಶದ ಅಗ್ರಗಣ್ಯ 10 ಕೋಚಿಂಗ್ ಕೇಂದ್ರಗಳ ಪೈಕಿ ಒಂದಾಗಿರ್ತಕ್ಕಂಥ ಸಂಸ್ಥೆ ಒಂದರಿಂದ, ನಿಮಗೆಲ್ಲ ಈಗ ಅವರೇ ಮೆನ್ಷನ್ ಮಾಡಿದರೆ, ಇಡೀ ದೇಶದ 10 ಕೋಚಿಂಗ್ ಕೇಂದ್ರಗಳ ಪೈಕಿ ಒಂದಾಗಿರ್ತಕ್ಕಂಥ ಸಂಸ್ಥೆ ಒಂದರಿಂದ ನಾವು ಇಲ್ಲಿ ತರಬೇತಿಯನ್ನು ನೀಡಲಿಕ್ಕೆ ಉದ್ದೇಶಿಸಲಾಗಿದೆ. ಪ್ರತಿಷ್ಠಿತ 10 ಕೋಚಿಂಗ್ ಕೇಂದ್ರಗಳ ಪೈಕಿ ಒಂದಾಗಿರ್ತಕ್ಕಂಥ ಸಂಸ್ಥೆಯಿಂದ ಅವರು ಈಗ ತರಬೇತಿಯನ್ನು ಕೊಡ್ತಾರೆ ಅಂದರೆ, ಸೊ ಪ್ರತಿಯೊಬ್ಬರು ಅಲ್ಲಿ ಏನು ಮಾಡಬೇಕು, ಅಲ್ಲಿರ್ತಕ್ಕಂಥ ಒಂದು ಪ್ರಯೋಜನವನ್ನು, ಅದರ ಸದ್ಬಳಕೆಯನ್ನು ಬಳಸ್ಕೊಳ್ಳೇಬೇಕು. That is very important, ಆಯಿತಾ. ಸೊ ಈ ಬಗ್ಗೆ ಅಂತಿಮ ಸುತ್ತಿನ ಮಾತುಕತೆ ನಡೀತಾ ಇದೆ. ಸೊ ಫೈನಲ್ ಡಿಸ್ಕಷನ್ ಸ್ಟೇಜಲ್ಲಿ ಇದೆ ಅದು. ಅದಾದ ನಂತರದಲ್ಲಿ ಮತ್ತಷ್ಟು ವಿಷಯಗಳು ನಿಮಗೆ ಗೊತ್ತಾಗುತ್ತೆ. ನಾವಂತೂ ಕಾಲಕಾಲಕ್ಕೆ ನಿಮಗೆ ಮಾಹಿತಿಯನ್ನು ಕೊಡ್ತಾ ಇರ್ತೀವಿ ನಮ್ಮ ಯೂಟ್ಯೂಬ್ ವಾಹಿನಿಯಿಂದ.
ನೆಕ್ಸ್ಟು ನೋಡಿ, ಯಾರಿಗೆಲ್ಲ ಇವರು ತರಬೇತಿಯನ್ನು ಕೊಡಲಿಕ್ಕೆ ಸಿದ್ಧತೆಯನ್ನು ಮಾಡ್ತಾ ಇದ್ದಾರೆ. BA, BCom, BSc ಸೇರಿದಂತೆ ಇನ್ನಿತರ ಪದವೀಧರ ಅಂತಿಮ ವರ್ಷದ ವಿದ್ಯಾರ್ಥಿಗಳು ಹಾಗೂ ಈಗಾಗಲೇ ಪದವಿಯನ್ನು ಮುಗಿಸ್ಕೊಂಡು ಯಾರೆಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ನಾವು ಕೋಚಿಂಗ್ ಪಡ್ಕೋಬೇಕು ಅಂತ ಅಪೇಕ್ಷೆಯನ್ನು ಪಡ್ತಾ ಇದ್ದಾರೋ ಆ ಎಲ್ಲ ಅಭ್ಯರ್ಥಿಗಳಿಗೆ. ಮತ್ತು ಇವರು ಒಂದಷ್ಟು ಯಾವ ರೀತಿಯ ತರಬೇತಿಯನ್ನು ಕೊಡಬೇಕು, ಯಾವ ಎಕ್ಸಾಮ್ಸ್ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪಾಯಿಂಟ್ಸ್ನ ಇಟ್ಕೊಂಡಿದ್ದಾರೆ. ಏನದು, ಒಂದು UPSC ಎಕ್ಸಾಮ್ಸ್ಗೆ, KPSC ಎಕ್ಸಾಮ್ಸ್ಗೆ, ಬ್ಯಾಂಕಿಂಗ್ ಮತ್ತು ಮತ್ತಿತರ ಹುದ್ದೆಗಳ ನೇಮಕಾತಿ ಪರೀಕ್ಷೆಗೆ ತರಬೇತಿ ನೀಡುವ ಗುರಿಯನ್ನು ಹೊಂದಲಾಗಿದೆ. ಮತ್ತಿತರ ಅಂದರೆ ನಿಮಗೆಲ್ಲವೂ ಸೇರಿಕೊಳ್ಳುತ್ತೆ. PDO ಆಗ್ಬೋದು, ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟಂಥ ಎಕ್ಸಾಮಿನೇಷನ್ಸ್ಗೆ ಆಗ್ಬೋದು, ಅದೆಲ್ಲದಕ್ಕೂ ಇಲ್ಲಿ ಟ್ರೈನಿಂಗ್ ಇದ್ದೇ ಇರುತ್ತೆ. ನೆಕ್ಸ್ಟು ದಾವಣಗೆರೆ ವಿಶ್ವವಿದ್ಯಾಲಯದ ನೋಡಿ, ಎಲ್ಲಿ ದೃಶ್ಯಕಲಾ ಕಾಲೇಜು ನೋಡಿ ಎಲ್ಲಿ ಬರುತ್ತೆ ಅದು, ದಾವಣಗೆರೆ ವಿಶ್ವವಿದ್ಯಾಲಯದ ದೃಶ್ಯಕಲಾ ಕಾಲೇಜು ಕಟ್ಟಡವನ್ನು ತರಬೇತಿ ಕೇಂದ್ರಕ್ಕೆ ಬಳಸಿಕೊಳ್ಳಲಾಗುತ್ತಿದೆ. ನೋಡಿ, ಟ್ರೈನಿಂಗ್ ಸೆಂಟರ್ಗೆ ಯಾವುದನ್ನು ಯೂಸ್ ಮಾಡ್ತಾ ಇದ್ದಾರೆ, ದಾವಣಗೆರೆಯಲ್ಲಿರ್ತಕ್ಕಂಥ ಯೂನಿವರ್ಸಿಟಿಯಲ್ಲಿರ್ತಕ್ಕಂಥ ದೃಶ್ಯಕಲಾ ಕಾಲೇಜು ಅಂತ ಒಂದು ಕಟ್ಟಡ ಇದೆ, ಬಿಲ್ಡಿಂಗು, ಅದನ್ನು ಈ ಕೋಚಿಂಗ್ ಸೆಂಟರ್ಗೆ ಯೂಸ್ ಮಾಡ್ಕೊಳ್ತಾ ಇದ್ದಾರೆ ಅಂತ. ತಾಂತ್ರಿಕ ಪರಿಕರಗಳು ಸೇರಿದಂತೆ ಇನ್ನಿತರ ಅಗತ್ಯ ಸೌಲಭ್ಯಗಳನ್ನು ಕಲ್ಪಿಸಲಾಗ್ತಾ ಇದೆ. ಸ್ಟಡಿ ಸೆಂಟರ್ ಆಗಿರ್ಬೋದು, ಡಿಜಿಟಲ್ ಲೈಬ್ರರಿ ಆಗಿರ್ಬೋದು, ಇಂಟರ್ನೆಟ್ ಸೌಲಭ್ಯ ಆಗಿರ್ಬೋದು, ಸಾಫ್ಟ್ವೇರ್ ಅಳವಡಿಕೆ ಆಗಿರ್ಬೋದು, ಶೌಚಾಲಯಗಳ ನಿರ್ಮಾಣ ಆಗಿರ್ಬೋದು, ಹೀಗೆ ಇನ್ನುಳಿದಂಥ ಹಲವಾರು ಕಾರ್ಯಗಳನ್ನು ಈಗ ಇಲ್ಲಿ ನಡೆಸಲಾಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಯಾರೇ ಅಭ್ಯರ್ಥಿಗಳು ಇಲ್ಲಿ ಬಂದರೂ ಕೂಡ ಅವರಿಗೆ ಯಾವುದೇ ರೀತಿಯ ಮೂಲ ಸೌಕರ್ಯಗಳ ಸಮಸ್ಯೆ ಆಗಬಾರ್ದು ಅಂತಕ್ಕಂಥ ನಿಟ್ಟಿನಲ್ಲಿ ಇವೆಲ್ಲವನ್ನು ಅವ್ರು ಮಾಡ್ತಾ ಇದ್ದಾರೆ ಈಗ. ಸೊ ಒಂದು ದಿನದ 24 ಗಂಟೆಯೂ ಕೂಡ ಪರೀಕ್ಷಾರ್ಥಿಗಳು ಅಧ್ಯಯನವನ್ನು ಕೈಗೊಳ್ಳಲಿಕ್ಕೆ ಅನುಕೂಲ ಆಗೋ ಹಾಗೆ ಅವರು ಎಲ್ಲ ರೀತಿಯ ಒಂದು ಸೌಲಭ್ಯವನ್ನು ನಾವು ಪ್ರೊವೈಡ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ವೆರಿ ಇಂಪಾರ್ಟೆಂಟ್ಲಿ ಉಚಿತವಾಗಿ ಸ್ಟಡಿ ಮೆಟೀರಿಯಲನ್ನು ಅವರು ಪ್ರೊವೈಡ್ ಮಾಡಲಿಕ್ಕೆ ಯೋಜನೆಯನ್ನು ಈಗ ರೂಪಿಸ್ತಾ ಇದ್ದಾರೆ ಅಂತ ಹೇಳಲಾಗಿದೆ. ಸೊ ನೆಕ್ಸ್ಟು ಆ್ಯಂಡ್ ಇಷ್ಟೆಲ್ಲ ಹೇಳಿದ ಮೇಲೆ ಅಲ್ಲಿ ಟ್ರೈನಿಂಗನ್ನು ಪಡ್ಕೊಳ್ತಕ್ಕಂಥ ಎಕ್ಸಾಮ್ ಆಸ್ಪಿರೆಂಟ್ಸನ್ನು, that means competitive exams ಆಸ್ಪಿರೆಂಟ್ಸನ್ನು ಅವರು ಹೇಗೆ ಆಯ್ಕೆ ಮಾಡ್ಕೋತಾರೆ ಅಂತ ಇದು ಭಾಳ ಪ್ರಮುಖವಾದಂಥ ವಿಚಾರ ಇದು. ನೋಡಿ ಇಲ್ಲಿ ಹೇಳಿದರೆ ಇಲ್ಲಿ, ಸೊ ಯಾರೆಲ್ಲ ತರಬೇತಿಯನ್ನು ಪಡ್ಕೊಳ್ಬೇಕು ಅಂತಕ್ಕಂಥ ಒಂದು ಆಸಕ್ತಿಯನ್ನು ಹೊಂದಿರ್ತಾರೋ SS care trust coaching ಸೆಂಟರಲ್ಲಿ ಅವರು ಮೊದಲು ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಕು, ನೋಂದಣಿ ಮಾಡ್ಕೊಳ್ಬೇಕು. ಅದಾದ ನಂತರದಲ್ಲಿ ಯಾರೆಲ್ಲ ರಿಜಿಸ್ಟ್ರೇಷನ್ ಮಾಡ್ಕೋತಾರೆ ಅವ್ರಿಗೆ ಜಿಲ್ಲೆಯ, ಅಂದರೆ ಪ್ರತಿಯೊಂದು ಜಿಲ್ಲೆಯಲ್ಲಿ ಬರ್ತಕ್ಕಂಥ ಆಯಾ ತಾಲೂಕು ಕೇಂದ್ರಗಳ ಸರ್ಕಾರಿ ಕಾಲೇಜುಗಳಲ್ಲಿ ಅರ್ಹತಾ ಪರೀಕ್ಷೆ ನಡೆಸಲಾಗ್ತದೆ ಅಂತ. ನೋಡಿ, ಪ್ರತಿಯೊಂದು ತಾಲೂಕು ಕೇಂದ್ರಗಳ ಸರ್ಕಾರಿ ಕಾಲೇಜುಗಳಲ್ಲಿ ಅವರಿಗೆ ಫಸ್ಟು ಅರ್ಹತಾ ಪರೀಕ್ಷೆಯನ್ನು ಅವರು ಇಲ್ಲಿ ಕಂಡಕ್ಟ್ ಮಾಡ್ತಾರೆ. ಆ ಒಂದು ಅರ್ಹತಾ ಪರೀಕ್ಷೆಯಲ್ಲಿ ಯಾರೆಲ್ಲ ಒಂದು ಒಳ್ಳೆಯ ಸ್ಕೋರನ್ನು ಮಾಡ್ತಾರೆ, ಸೊ ಆ ಅಭ್ಯರ್ಥಿಗಳ ಪೈಕಿ ಮೊದಲ ಬ್ಯಾಚ್ ಅಂತ ಹೇಳಿ ಒಂದು ಬ್ಯಾಚ್ಗೆ ಸುಮಾರು 300 ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಲು ಅವರು ಆಯ್ಕೆ ಮಾಡಲಿಕ್ಕೆ ನಿರ್ಧಾರವನ್ನು ಮಾಡ್ತಾರೆ. ಈ ಎಲ್ಲ ಕಾರ್ಯವನ್ನು ತರಬೇತಿ ಕೇಂದ್ರದವರು ನಿರ್ವಹಿಸಲಿದ್ದಾರೆ. It is very important. ಯಾಕೆಂದರೆ ಒಂದು ರೆಪ್ಯೂಟೆಡ್ ಟ್ರೈನಿಂಗ್ ಸೆಂಟರ್ಸಿಂದ ಅವರನ್ನು ಇಲ್ಲಿ ಬಳಸ್ಕೊಂಡು ಅವರನ್ನು ಟೈಅಪ್ ಮಾಡಿಕೊಂಡು ಅಥವಾ ಅವರ ಸಹಯೋಗದಲ್ಲಿ ಇವರು ಕೆಲವೊಂದು ಸ್ಪರ್ಧಾತ್ಮಕ ಪರೀಕ್ಷೆಗೆ ಟ್ರೈನಿಂಗ್ ಕೊಡಬೇಕು ಅಂದರೆ ಇವೆಲ್ಲವನ್ನು ಮಾಡಬೇಕಾಗುತ್ತೆ. ಈ ಎಲ್ಲ ಮಾನದಂಡವನ್ನು ಇಟ್ಕೊಂಡು ಆ ಹಿನ್ನೆಲೆಯಲ್ಲಿ ಇವರು ಕೂಡ ಆ ಕಾರ್ಯವನ್ನು ಮಾಡ್ತಾ ಇದ್ದಾರೆ ಈಗ.
ಸೊ ತರಬೇತಿಗೆ ಆಯ್ಕೆಯಾಗುವ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಸರ್ಕಾರಿ ಹಾಗೂ ಸಮುದಾಯ ಆಧಾರಿತ ವಸತಿ ನಿಲಯಗಳಲ್ಲಿ ಉಚಿತ ವಸತಿ ಸೌಲಭ್ಯ ಕಲ್ಪಿಸಲು ಯೋಜಿಸಲಾಗಿದೆ ಅಂತ. ಈಗ ತುಂಬ ಜನ ಪಾಪ ಹಳ್ಳಿಯಿಂದ ಬಂದು ಇಲ್ಲಿ ಆಯ್ಕೆಯಾದವ್ರಿಗೆ ಎಲ್ಲ ರೀತಿಯ ಸೌಲಭ್ಯವನ್ನು ಉಚಿತವಾಗಿ ಕೊಡಬೇಕಾಗುತ್ತೆ. ಅವರಿಗೆ ಆದ್ಯತೆಯನ್ನು ಇಲ್ಲಿ ಕೊಡಲಿಕ್ಕೆ ಅವರು ಇಲ್ಲಿ ಇಚ್ಛೆ ಪಡ್ತಾ ಇದ್ದಾರೆ ಮತ್ತು ಆ ಎಲ್ಲ ಯೋಜನೆಯನ್ನು ಇಲ್ಲಿ ಮಾಡಿದ್ದಾರೆ ಅಂತ. ಈ ಬಗ್ಗೆ ವಸತಿ ನಿಲಯಗಳಿಗೆ ಶಿಫಾರಸು ಪತ್ರವನ್ನು ನೀಡಿ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಡಲಾಗ್ತಾ ಇದೆ. ಸೊ ಇದೇ ಮಾರ್ಚ್ನಿಂದ ತರಬೇತಿ ಆರಂಭ ಮಾಡಲಿಕ್ಕೆ ಉದ್ದೇಶಿಸಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಮಾರ್ಚ್ ಫಸ್ಟ್ ವೀಕಿಂದ ಅಂತ ಪ್ರತಿ ವರ್ಷ ಪರೀಕ್ಷಾರ್ಥಿಗಳಿಗೆ ತರಬೇತಿ ನೀಡಲಿಕ್ಕೆ ಯೋಜನೆಯನ್ನು ರೂಪಿಸಲಾಗಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಮುಂದುವರೆದಂತೆ ನೋಡಿ, ಇಲ್ಲಿ ಬಿಂದು ಅಂತಕ್ಕಂಥ ಒಬ್ಬರು ಎಕ್ಸಾಮ್ ಆಸ್ಪಿರೆಂಟು ಅವರು ಈ ಒಂದು ದಾವಣಗೆರೆಯಲ್ಲಿರತಕ್ಕಂಥ ಒಂದು SS care coaching centre ಬಗ್ಗೆ ಅವ್ರಿಗೆ ಏನು ಒಪಿನಿಯನ್ ರೈಸ್ ಮಾಡಿದ್ದಾರೆ ಅಂತ. ಸೊ ಇಲ್ಲಿ ಪರೀಕ್ಷಾರ್ಥಿಗಳು ದಾವಣಗೆರೆಯನ್ನು ಬಿಟ್ಟು ಬೇರೆ ಕಡೆಗೆ ಅಲ್ಲಿ ಹೋಗ್ಬಿಟ್ಟು ಏನು ಮಾಡ್ತಾರೆ, ತರಬೇತಿಯನ್ನು ಪಡ್ಕೊಳ್ಳಿಕ್ಕೆ ತುಂಬ ಸಾಹಸವನ್ನು ಪಡ್ತಾ ಇರ್ತಾರೆ. ಅದರಲ್ಲೂ ಭಾಳ ವಿಶೇಷವಾಗಿ ಯುವತಿಯರಿಗೆ ಈ ವಸತಿ ಸಮಸ್ಯೆ ಆಗಿರ್ಬೋದು, ಅವ್ರಿಗೆ ಊಟದ ಸಮಸ್ಯೆ ಆಗಿರ್ಬೋದು, ಇವೆಲ್ಲವೂ ಕೂಡ ಅರೈಸ್ ಆಗುತ್ತೆ, ಸಮಸ್ಯೆಗಳು ಎದುರಾಗುತ್ತೆ. ಹಾಗಾಗಿ ಇವರು ದಾವಣಗೆರೆಯಲ್ಲೇ ಉಚಿತವಾಗಿ ಈ ಒಂದು ತರಬೇತಿ ಕೇಂದ್ರವನ್ನು ಸ್ಟಾರ್ಟ್ ಮಾಡಿರೋದ್ರಿಂದ ಪರೀಕ್ಷಾರ್ಥಿಗಳಿಗೆ, ಅದರಲ್ಲೂ ಪದವಿ ಪಡೆದಂಥ ವಿದ್ಯಾರ್ಥಿಗಳಿಗೆ ಇದು ತುಂಬಾ ಪ್ರಯೋಜನ ಆಗ್ತಾಯಿದೆ ಅಂತ ಅವರು ತಮ್ಮ ಒಪಿನಿಯನ್ ಅಥವಾ ಒಂದು ಫೀಡ್ಬ್ಯಾಕನ್ನು ಈ ಕೋಚಿಂಗ್ ಸೆಂಟರ್ ಬಗ್ಗೆ ಅವರು ಇಲ್ಲಿ ಹೇಳಿದ್ದಾರೆ. ಇನ್ನು ಪರೀಕ್ಷಾರ್ಥಿಗಳು ಇದನ್ನು ಸದ್ಬಳಕೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. That is very important. So ಇಷ್ಟೆಲ್ಲ I think ಎಲ್ಲ ಸೌಲಭ್ಯಗಳು ಇರೋದ್ರಿಂದ ಪ್ರತಿಯೊಬ್ಬರು ಸದ್ಬಳಕೆ ಅದನ್ನು ಮಾಡ್ಕೊಳ್ಳೇಬೇಕು, ಮಾಡ್ಕೊಳ್ತಾರೆ ಅಂತಕ್ಕಂಥ ಒಂದು ಹಾರೈಕೆ ಇದೆ ಇಲ್ಲಿ. ನಗರದಲ್ಲಿ ಆರಂಭಗೊಳ್ಳಲಿರತಕ್ಕಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳ ತರಬೇತಿ ಕೇಂದ್ರವನ್ನು ಜಿಲ್ಲೆಯ ವಿದ್ಯಾರ್ಥಿಗಳು ಸದ್ಬಳಕೆ ಮಾಡಿಕೊಳ್ಬೇಕು ಎಂದು SS care ಟ್ರಸ್ಟ್ನ ಆಜೀವ ಟ್ರಸ್ಟಿಯಾದಂಥ ಸಂಸದೆ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಹೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಅದು ಸ್ಪರ್ಧಾತ್ಮಕ ಪರೀಕ್ಷಾರ್ಥಿಗಳಿಗೆ ಅಂತ ಮಾಡಿದ ಮೇಲೆ ಅಲ್ಲಿ ಬಳಸ್ಕೊಳ್ಳೋದು ತುಂಬ ಪ್ರಯೋಜನ ಆಗುತ್ತೆ ಆ ಭಾಗದ ಅಭ್ಯರ್ಥಿಗಳಿಗೆ. ಸೊ ಜಿಲ್ಲೆಯ ವಿದ್ಯಾರ್ಥಿಗಳು ಬೆಂಗಳೂರು ಕಡೆ ಅವರು ಪ್ರಯಾಣವನ್ನು ಬೆಳೆಸಿ ಅಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಒಂದು ತಿಂಗಳಿಗೆ ಅಥವಾ 6-7 ತಿಂಗಳು ತರಬೇತಿ ಅಂತ ಇರುತ್ತೆ. ಅಲ್ಲಿ ಲಕ್ಷಾಂತರ ರೂಪಾಯಿ ಇರುತ್ತೆ, ಡಿಪೆಂಡ್ ಅಪಾನ್ ಎಕ್ಸಾಮ್ಸ್ ಮೇಲೆ. ಅದು ಈ ಸಿವಿಲ್ ಸರ್ವಿಸಸ್ ಎಕ್ಸಾಮ್ಸ್ಗಂತೂ ತುಂಬ ಫೀಸ್ ಇರುತ್ತೆ ಕೋಚಿಂಗ್ ಸೆಂಟರ್ಸಲ್ಲಿ. ಇನ್ನು ಕೆಲವೊಂದು ರಿಕ್ರೂಟ್ಮೆಂಟ್ ಎಕ್ಸಾಮ್ಸ್ಗಂತೂ ಒಂದು ಅವರೇಜ್ ಫೀಸ್ ಇರುತ್ತೆ. ಇವೆಲ್ಲ ತುಂಬ ಜನರಿಗೆ ಭರಿಸ್ಲಿಕ್ಕೆ ಆಗದಿರತಕ್ಕಂಥ ಕಷ್ಟಗಳು ಸಾಕಷ್ಟಿರುತ್ತೆ, ಹಣಕಾಸಿನ ಸಮಸ್ಯೆ ಇರುತ್ತೆ. ಹಾಗಾಗಿ ಪರೀಕ್ಷಾರ್ಥಿಗಳು ವಸತಿ ಸಮಸ್ಯೆಯನ್ನು ಅಲ್ಲಿ ಫೇಸ್ ಮಾಡಬೇಕಾಗುತ್ತೆ ಬೇರೆ ಕಡೆ ಹೋದರೆ. ಅದನ್ನು ಅವಾಯ್ಡ್ ಮಾಡಬೇಕು, ತಪ್ಪಿಸಲೇಬೇಕು ಅಂತ ಅಂದ್ಕೊಂಡು ನಾವೇನು ಮಾಡಿದ್ದೀವಿ, ಪರೀಕ್ಷಾರ್ಥಿಗಳಿಗೆ ಅತ್ಯಾಧುನಿಕ ಸೌಲಭ್ಯವುಳ್ಳ ತರಬೇತಿ ಕೇಂದ್ರವನ್ನು ಇಲ್ಲಿ ನಾವು ಆರಂಭ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ ಅವರೀಗ ಪ್ರಭಾ ಮಲ್ಲಿಕಾರ್ಜುನ್ ಅವರು. ಸೊ ನೆಕ್ಸ್ಟು ನೋಡಿ, ಇಲ್ಲೊಂದಷ್ಟು ವಿಚಾರಗಳಿದೆ ಇಲ್ಲಿ. ದಾವಣಗೆರೆ ವಿಶ್ವವಿದ್ಯಾಲಯವು ಕಟ್ಟಡವನ್ನು ಒದಗಿಸಲಿದೆ. ಜಿಲ್ಲಾಡಳಿತವು ಕೇಂದ್ರಕ್ಕೆ ಅಗತ್ಯವಿರತಕ್ಕಂಥ ಎಲ್ಲ ಸೌಲಭ್ಯವನ್ನು ಪ್ರೊವೈಡ್ ಮಾಡ್ತಾ ಇದೆ. ಹಾಗೆಯೇ ತರಬೇತಿ ನೀಡಲಿಕ್ಕೆ ಮಾನವ ಸಂಪನ್ಮೂಲ ಹಾಗೂ ಸ್ಟಡಿ ಮೆಟೀರಿಯಲ್ ಅಗತ್ಯವಿದ್ದು ಇದರ ವೆಚ್ಚವನ್ನು ಅವರೇ ಭರಿಸ್ತಾರೆ. ಇದನ್ನು ಯಾರು ಆಸ್ಪಿರೆಂಟ್ಸ್ ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಇದರ ವೆಚ್ಚವನ್ನು SS care trust ಅವರೇ ಅದನ್ನು ಇಲ್ಲಿ ಭರಿಸ್ತಿದ್ದಾರೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ.
ಸೊ ನೆಕ್ಸ್ಟು ಇನ್ನು ಉಳಿದಂತೆ ಉದ್ಯೋಗ ಆಧಾರಿತ ಕೌಶಲ ತರಬೇತಿ ಅಂತ ಇದೆ ನೋಡಿ. ಇಲ್ಲಿ ಏನು ಹೇಳಿದ್ರೆ ನೋಡೋಣ ಈಗ. ಸೊ ದಾವಣಗೆರೆ ವಿಶ್ವವಿದ್ಯಾಲಯ ಹಾಗೂ ಕ್ಯೂ ಸ್ಟ್ರೈಡರ್ಸ್ ತರಬೇತಿ ಕೇಂದ್ರದ ಸಹಯೋಗದಲ್ಲಿ SSK trust ಪದವಿ ಓದುತ್ತಿರತಕ್ಕಂಥ ಅಂತಿಮ ವರ್ಷದ ವಿದ್ಯಾರ್ಥಿಗಳು, ಅಂದರೆ ಫೈನಲ್ ಇಯರ್ ಎಕ್ಸಾಮ್ಸ್ ಇರ್ತಾರೆ ಅವರು, ಡಿಗ್ರಿ ಓದ್ತಾ ಇರ್ತಕ್ಕಂಥದ್ದು, ಆ ಅಭ್ಯರ್ಥಿಗಳಿಗೆ ಉದ್ಯೋಗ ಆಧಾರಿತ ಕೌಶಲ ತರಬೇತಿ ನೀಡಲಿಕ್ಕೆ ನಿರ್ಧಾರ ಮಾಡಿದ್ದೇವೆ. BIET ಹಾಗೂ ಬಾಪೂಜಿ ಬಿ ಸ್ಕೂಲ್ನಲ್ಲಿ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳಿಗೆ 40ರಿಂದ ಸುಮಾರು 60 ದಿನಗಳ ತರಬೇತಿಯನ್ನು ನೀಡಲಿಕ್ಕೆ ಈಗ ಅವರು ಪ್ಲ್ಯಾನನ್ನು ಪ್ರಿಪೇರ್ ಮಾಡಿದ್ವಿ ಅಂತ ಹೇಳ್ತಾ ಇದ್ದಾರೆ. ಹಾಗೆಯೇ ನೋಡಿ ಇಲ್ಲಿ ಹೇಳ್ತಾರೆ ಈಗ, ಸೊ SSK trust ಕಟ್ಟಡ ಹಾಗೂ ಪರಿಕರಗಳನ್ನು ಒದಗಿಸಲಿದೆ. ಕ್ಯೂ ಸ್ಟ್ರೈಡರ್ಸ್ ಸಂಸ್ಥೆಯವರು ತರಬೇತಿ ನೀಡಲಿದ್ದಾರೆ. ಪದವಿ ಮುಗಿದ ನಂತರ ಉದ್ಯೋಗ ಅರಸುವ ವಿದ್ಯಾರ್ಥಿಗಳಿಗೆ ಮಾತ್ರ ತರಬೇತಿಯನ್ನು ನೀಡಲಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸರ್ಕಾರಿ ಅನುದಾನಿತ ಹಾಗೂ ಖಾಸಗಿ ಶಾಲೆಗಳ ವಿದ್ಯಾರ್ಥಿಗಳು ತರಬೇತಿಯನ್ನು ಪಡೆಯಬಹುದು. ಸೊ ಇವರೇ ಪಡ್ಕೊಳ್ಬೇಕು ಅಂತೇನಿಲ್ಲ, ಇಲ್ಲಿ ಅವ್ರು ಮೆನ್ಷನ್ ಮಾಡಿದ್ದಾರೆ. ಸರ್ಕಾರಿ ಅನುದಾನಿತ ಹಾಗೂ ಖಾಸಗಿ ಶಾಲೆಗಳ ವಿದ್ಯಾರ್ಥಿಗಳು ಕೂಡ ತರಬೇತಿಯನ್ನು ಪಡ್ಕೊಳ್ಳಿಕ್ಕೆ ಇಲ್ಲಿ ಅರ್ಹತೆಯನ್ನು ಪಡ್ಕೋತಾರೆ ಅಂತ. ಇನ್ನು ಕಾಲೇಜು ಅವಧಿಯಲ್ಲೇ ತರಬೇತಿ ನೀಡಲಿಕ್ಕೆ ಉದ್ದೇಶಿಸಿದ್ದು ವರ್ಷಕ್ಕೆ ಸುಮಾರು 600ರಿಂದ 800 ವಿದ್ಯಾರ್ಥಿಗಳಿಗೆ ಇದರಿಂದ ಪ್ರಯೋಜನ ಆಗಲಿದೆ ಅಂತ ಅವರು ಇಲ್ಲಿ ಹೇಳಿದ್ದಾರೆ. ಅಂದರೆ ಒಂದು ಅಂದಾಜಲ್ಲಿ ಹೇಳಿದ್ದಾರೆ ಈಗ 600ಕ್ಕಿಂತ 800 ಅಂತ ಒನ್ ಇಯರ್ಗೆ. ಅದು so depend upon coaching centres ಮೇಲೆ ಡಿಪೆಂಡ್, ಅದು ಇನ್ನೂ ಕೂಡ ಜಾಸ್ತಿ ಆಗ್ಬೋದು. ಹಾಗಾಗಿ ದಯಮಾಡಿ ಆ ಭಾಗದ ಸ್ಪರ್ಧಾತ್ಮಕ ಪರೀಕ್ಷೆ ಅಭ್ಯರ್ಥಿಗಳು ಅಂತ ಯಾರಿದ್ದೀರಾ, ಎಕ್ಸಾಮ್ಸನ್ನ ಕ್ರ್ಯಾಕ್ ಮಾಡೋರು, ಸೊ ಒಳ್ಳೆ ಮಾರ್ಕ್ಸನ್ನು ತಗೊಂಡು ಒಳ್ಳೆ ಸ್ಕೋರ್ ಮಾಡಬೇಕು ಅನ್ನೋವಂಥ ಯಾರೆಲ್ಲ ಆಂಬಿಷನ್ಸ್ ಇದೆ ಅವರು ಇಲ್ಲಿರ್ತಕ್ಕಂಥ ಒಂದು SSK trust coaching ಸೆಂಟರ್ಸ್ನ ಸರಿಯಾದ ರೀತಿಯಲ್ಲಿ ಸದ್ಬಳಕೆ ಮಾಡ್ಕೊಳ್ಳಿ. ಸೊ ಬೇರೆ ಎಲ್ಲ ವಿದ್ಯಾರ್ಥಿಗಳಿಗೂ ಇದ್ರ ಬಗ್ಗೆ ಮಾಹಿತಿಯನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you so much.